ಬಿಜೆಪಿನ ಚೀಫ್ಗೆ ವಿಜಯೇಂದ್ರ ಅವರಿಗೆ ನಾನು ಡೈರೆಕ್ಟ್ ಆಗಿ ಇಲ್ಲಿ ನಿಂತು ಚಾಲೆಂಜ್ ಮಾಡ್ತೀನಿ. ಈ ಬಾರಿ ನಿಮ್ಮ ಬಿಜೆಪಿನ ಇಲ್ಲಿನ ಸೀಟ್, MP seat ಉಳಿಸ್ಕೊಳಕ್ ಆದ್ರೆ ಪ್ರಯತ್ನ ಪಡಿ.
ಜನವರಿ 20ರಂದು ಶಿವಮೊಗ್ಗದಲ್ಲಿ ಯುವ ನಿಧಿ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಶಿವಮೊಗ್ಗದಲ್ಲಿ ವೇದಿಕೆ ಸಜ್ಜಾಗಿದ್ದು, ರಾಜ್ಯ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾದ ಹ್ಯಾರಿಸ್ ಮೊಹಮ್ಮದ್ ನಲ್ಪಾಡ್ ಅವರು ಬೃಹತ್ ಬೈಕ್ ರ್ಯಾಲಿಯ ಮೂಲಕ ಶಿವಮೊಗ್ಗಕ್ಕೆ ಬಂದಿದ್ದಾರೆ. ಈ ಒಂದು ಹೊಸ ಯೋಜನೆಯ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳೋಣ. ಸರ್ ನಮಸ್ಕಾರ. ಸರ್, ಮೊದಲನೇದಾಗಿ ಶಿವಮೊಗ್ಗದಲ್ಲಿ ಈ ಒಂದು ಯೋಜನೆಗೆ ಚಾಲನೆ ದೊರೀತಾ ಇದೆ, ಏನ್ ಹೇಳ್ತಾರೆ ಸರ್?
ನೋಡಿ, ಯುವಕರಿಗೆ ಒಂದು ಆಶ್ರಯ ಕೊಡುವಂತ ಕಾರ್ಯಕ್ರಮ ಇದು. ನಾವೇನು ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ಇಲ್ಲದೆ ಇರುವಾಗ, ಅಧಿಕಾರದಲ್ಲಿ ಇಲ್ಲದೆ ಇರೋ ಪೀರಿಯಡ್ ಅಲ್ಲಿ ಇಡೀ ರಾಜ್ಯವನ್ನ ಸುತ್ತಿ ಯುವಕರ ಸಮಸ್ಯೆಗಳನ್ನ ಅರ್ತಾಗ ದೊಡ್ಡ ಸಮಸ್ಯೆ ಏನಿತ್ತು ಅಂದ್ರೆ, ಒಬ್ಬ ಯುವಕ ಅವ್ರ ತಂದೆ ತಾಯಿ ಅವನ್ನ ಓದಿಸಿ ಹೆಂಗೋ ಕಷ್ಟಪಟ್ಟು ಅವನಿಗೆ ಡಿಗ್ರಿ ಕೊಡಿಸ್ತಾ ಇದ್ರು. ಡಿಗ್ರಿ ಸಿಕ್ಕಿದ ಮೇಲೂ 3 ವರ್ಷ 4 ವರ್ಷ ಕೆಲಸ ಸಿಗದೆ ಇರುವಾಗ ಡೈಲಿ ಹೋಗಿ ಪೆಟ್ರೋಲಿಗೆ 100 ರೂಪಾಯಿ ಕೊಡಿ, ಒಂದು ರೌಂಡ್ ಹೊಡಿಬೇಕಂದ್ರೆ ಪೆಟ್ರೋಲ್ಗೆ 1 ಲೀಟರ್ ಹಾಕ್ಬೇಕಂದ್ರೆ ಇವತ್ತು 100 ರೂಪಾಯಿ, ಒಂದು ಆಚೆ ಹೋಗಿ ಒಂದು ಟೀ ಕುಡಿಬೇಕಂದ್ರೆ 50 ರೂಪಾಯಿ. ಅವನಿಗೆ ದುಡ್ಡು ಕಾಸಿಗೆ ಕಷ್ಟ ಆಗುತ್ತೆ. ಅವನಿಗೊಂದು ಸಹಾಯಧನ ಕೊಟ್ಟು ಎಲ್ಲಿ ತನಕ ಅವನಿಗೆ ಕೆಲಸ ಸಿಕ್ಕಲ್ವೋ ಅವನಿಗೆ ಆ ಮನೆಯಲ್ಲಿ ಆ ಅವಮಾನ, ಆ ಸ್ವಾಭಿಮಾನವನ್ನ ಉಳಿಸುವಂತ ಕಾರ್ಯಕ್ರಮ ಈ ಯುವ ನಿಧಿ.
ಸರ್, ಈಗಾಗಲೇ ಭಾರತ್ ಜೋಡೋ ಅನ್ನೋದು ಒಂದು ಹೊಸ ಮೈಲಿಗಲ್ಲನ್ನ ಸೃಷ್ಟಿ ಮಾಡ್ತು. ಅದೇ ತರದಲ್ಲಿ ಯುವ ನಿಧಿಯ ಒಂದು ಹೊಸ ಮೈಲಿಗಲ್ಲನ್ನ ಸೃಷ್ಟಿ ಮಾಡುತ್ತೆ ಅಂತ ನಮ್ಗೆ ಅನಿಸ್ತಾ ಇದೆ ಸರ್.
ಯುವ ನಿಧಿ ಮಾತ್ರ ಅಲ್ಲ, ಕಾಂಗ್ರೆಸ್ನ ಗ್ಯಾರಂಟಿಗಳು ಏನು ನಾವು ಈ 5 ಗ್ಯಾರಂಟಿ ಕೊಡ್ತಾ ಇದೀವಿ. ಒಂದು ಮನೆಗೆ 5,000 ರೂಪಾಯಿ ಹತ್ರ ಹತ್ರ ತಿಂಗಳಿಗೆ ಸೇರ್ತಾ ಇದೆ. ಒಂದು ಗ್ರಾಮ ಪಂಚಾಯತ್ ನೀವು ತಗೊಂಡ್ರೆ 1600 1700 ಮನೆ ಇದೆ. ಅದರಲ್ಲಿ ನೀವು ಎಲ್ಲ ತಗೊಳ್ಳೋರು ಒಂದು 1500 ಮನೆ ಇಟ್ಕೊಳ್ಳಿ. ಒಂದು ತಿಂಗಳಿಗೆ 75 ಲಕ್ಷ ರೂಪಾಯಿ ನಾವು ಆ ಗ್ರಾಮ ಪಂಚಾಯತಿಗೆ ಕೊಡ್ತಾ ಇದ್ದೀವಿ. ವರ್ಷಕ್ಕೆ 9 ಕೋಟಿ ರೂಪಾಯಿ. ಅವರ ಜೀವನವನ್ನ ಡೈರೆಕ್ಟ್ ಆಗಿ ನಾವು ಬದಲಾವಣೆಗೆ ತರ್ತಾ ಇದೀವಿ. ಈ ಗ್ಯಾರಂಟಿಗಳು ಕೊಟ್ಬಿಟ್ರೆ ಸರ್ಕಾರ ದಿವಾಲಿ ಆಗೋಗುತ್ತೆ. ಏನ್ ದಿವಾಲಿ? ಹಂಗಂದ್ರೆ ನಾವು ಇವ್ರಿಗೆ ದುಡ್ಡು ಕೊಡ್ತಾ ಇರೋದು, ಅವರ ಜೀವನ ಚೆನ್ನಾಗ್ ಆಗ್ತಾ ಇರೋದು ಸರ್ಕಾರದ ಕೆಲಸ ಅಲ್ವಾ? ಸರ್ಕಾರ ನಾವ್ ಏನಕ್ಕೆ ಸಮಾಜ, ಪಾಲಿಟಿಕ್ಸ್ ಅಂದ್ರೆ ಏನು? ಸಮಾಜ ಸೇವೆ, ಸಮಾಜವನ್ನ ಕಟ್ಟುವುದು. ನಾವ್ ಏನಕ್ಕೆ ಪಾಲಿಟಿಕ್ಸ್ ಮಾಡ್ತಾ ಇದೀವಿ? ಬರೀ ಅಧಿಕಾರ ಮಾಡಕ್ಕೆ, ಬರೀ ಲೂಟಿ ಮಾಡಕ್ಕ ಅಲ್ಲ. ನಾವು ಕಾಂಗ್ರೆಸ್ಸಿಗರು ಸಮಾಜ ಸೇವೆ ಮಾಡ್ತಾ ಇರೋದು ಸಮಾಜವನ್ನ ಬದಲಾವಣೆ ಮಾಡಬೇಕು, ಸಮಾಜವನ್ನ ಚೆನ್ನಾಗಿ ಕಟ್ಟಬೇಕು ಅನ್ನೋ ಒಂದು ಉದ್ದೇಶವನ್ನ ಇಟ್ಕೊಂಡು ಕಾಂಗ್ರೆಸ್ ಸರ್ಕಾರ ಮಾತ್ರ ನುಡಿದಂತೆ ನಡೆದಿದೆ. ನಾವು ಜನರ ಜೀವನದಲ್ಲಿ ಒಂದು ಬದಲಾವಣೆಯನ್ನ ತರಗೋಸ್ಕರ ನಾವು ಈ ಕೆಲಸಗಳನ್ನ ಕಾಂಗ್ರೆಸ್ ಅನ್ನ ನಂಬಿ ನಮ್ಮ ಕರ್ನಾಟಕದಲ್ಲಿ ಗೆದ್ದಿರೋ ರೀತಿಯಲ್ಲಿ ತೆಲಂಗಾಣ ಗೆದ್ದಿದ್ದೀವಿ. ಏನು ನಾವು ಇದನ್ನ ಇಂಪ್ಲಿಮೆಂಟ್ ಮಾಡಿದೀವಿ, ಇದೇ ರೀತಿಯಲ್ಲಿ ಇಡೀ ಭಾರತದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ್ರೆ ನಮ್ಮ ನ್ಯಾಯ ಯೋಜನೆ ಜನಪರವಾಗಿ ಬಂದೇ ಬರುತ್ತೆ ಇಡೀ ಭಾರತದಲ್ಲಿ.
ಸರ್, ಈಗಾಗಲೇ ಇದು ಮುಂಬರುವಂತಹ ಲೋಕಸಭಾ ಚುನಾವಣೆಗೆ ಯಾವ ರೀತಿಯಾದಂತಹ ಒಂದು ಅಡಿಪಾಯ ಆಗುತ್ತೆ ಸರ್ ಈ ಹೊಸ ಯೋಜನೆಗಳು, ಇದು ಕಾಂಗ್ರೆಸ್ನ ಅಷ್ಟು ಗ್ಯಾರಂಟಿಗಳು?
ನಿಮ್ಮ ಜಿಲ್ಲೆಯವರೇ ನಮ್ಮ ಬಿಜೆಪಿನ ರಾಜ್ಯಾಧ್ಯಕ್ಷರು 28ರಿಂದ 28 ಸೀಟ್ ಗೆಲ್ತೀನಿ ಅಂತ ಹೇಳ್ತಾರೆ. ಒಂದ್ ಸೀಟ್ ಸೋತ್ರೆ ಅವರು ರಿಸೈನ್ ಮಾಡ್ತಾರಾ?
ಕೇಳಿ ಅವ್ರಿಗೆ ಪ್ರಶ್ನೆ, ನಾನು ಚಾಲೆಂಜ್ ಆಗ್ತೀನಿ ನಿಮ್ಮ ಜಿಲ್ಲೆ ಅವರಿಗೆ, ನಿಮ್ಮ ಬಿಜೆಪಿನ ಚೀಫ್ಗೆ, ವಿಜಯೇಂದ್ರ ಅವ್ರಿಗೆ ನಾನು ಡೈರೆಕ್ಟ್ ಆಗಿ ಇಲ್ಲಿ ನಿಂತು ಚಾಲೆಂಜ್ ಮಾಡ್ತೀನಿ. 28 ಸೀಟ್ ಅಂತೀರಲ್ಲ ನೀವು, ಅದರಲ್ಲಿ 20 ಸೀಟ್ ನೀವು ಸೋತ್ರೆ ನೀವು ರಿಸೈನ್ ಮಾಡಿ ಮನೆಗೆ ಹೋಗ್ತೀರಾ? ರಿಸೈನ್ ಮಾಡಿ ಮನೆಗೆ ಹೋಗ್ತೀರಾ? ಒಂದು ಬಾರಿ ನಮ್ಮನ್ನು ಮುಟ್ಟಿದ್ಕೇನೆ ನೀವು 66ಕ್ಕೆ ಬಂದಿದ್ದೀರಾ. ಇನ್ನು ನೀವು ಬಾಯಿ ಕೊಟ್ಟು ಮತ್ತೆ ಬಂದು ನಮ್ಮನ್ನ ಮುಟ್ಟಕ್ಕೆ ಬಂದ್ರೆ 33ಗೆ ಹೊಂಟೋಯ್ತೀರಿ. ಈ ಬಾರಿ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ ಅದೇ ಬಿಜೆಪಿನ ಅಧ್ಯಕ್ಷರಿಗೆ, ಈ ಬಾರಿ ನಿಮ್ಮ ಬಿಜೆಪಿನ ಇಲ್ಲಿನ ಸೀಟ್ MP seat ಉಳಿಸ್ಕೊಳಕ್ ಆದ್ರೆ ಪ್ರಯತ್ನ ಪಡಿ.
ಎಸ್, ಇದಿಷ್ಟು ರಾಜ್ಯ ಯುವ ಕಾಂಗ್ರೆಸ್ನ ಅಧ್ಯಕ್ಷ ಅಂತ ಹ್ಯಾರಿಸ್ ಮೊಹಮ್ಮದ್ ನಲ್ಪಾಡ್ರವರ ಮಾತು. ಈ ಒಂದು ಹೊಸ ಯೋಜನೆ ಯುವ ನಿಧಿ ಏನಿದೆ ಒಂದು ಹೊಸ ಮೈಲುಗಳನ್ನ ಸೃಷ್ಟಿ ಮಾಡುತ್ತೆ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ದಾರೆ. ನಾನು ಚೈತ್ರ ಸಜ್ಜನ್, ಇದು ನಿಮ್ಮ ನೆಚ್ಚಿನ CNEWS TV.